ಈ ನೆಲವಾಗಿಲು ಗ್ರಾಮದಲ್ಲಿ ಅಂತಿಮವಾಗಿ ಕೃಷಿ ಮೇಳವನ್ನು ಆಯೋಜಿಸ್ತೇವೆ. ಸುಮಾರು 160 ಮಳಿಗೆಗಳು ಬಂದಿವೆ. ಕೃಷಿ, ಪಶುಸಂಗೋಪನೆ, ಮೀನುಗಾರಿಕೆ ಎಲ್ಲ ವಿಚಾರಗಳಲ್ಲಿ ಬಂದಿದ್ದಾವೆ. ಅದರಲ್ಲೇ ಮುಖ್ಯವಾಗಿ ನಮ್ಮ ಮಲೆನಾಡಿನ ಹೆಮ್ಮೆಯ ಹೋರಿಗಳ ಜಾತ ಪ್ರದರ್ಶನ ಭಾಳ ಹೆಚ್ಚಾಗಿದೆ. ನಮ್ಮ ಮಳಿಗೆಗಳಿಗಿಂತ ಅವರೇ ಆರ್ಭಟ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತೇಳಿದರೆ ಕೆಲವು ಹೋರಿ ತಳಿಗಳು ಉಳಿತವೆ ಅಂತ ಇನ್ನು ಮುಂದಕ್ಕೂ ಸಹ. ಅದು ನಮ್ಮ ಮುಖ್ಯ. ತಳಿ ಸಂವರ್ಧನೆ ಆಗುತ್ತೆ ಅನ್ನೋದು ನಮಗೆ ಭಾಳ ಖುಷಿ ಆಗ್ತದೆ. ಅದಕ್ಕೋಸ್ಕರ ಅವನ್ನೆಲ್ಲ ಕಾಪಾಡ್ತಿದಲ್ಲ, ಅದನ್ನು ನಾವು ಸ್ಮರಿಸಬೇಕಾಗ್ತದೆ. ಈಗ ನಮ್ಮ ಮಕ್ಕಳು 3.5 ವರ್ಷಗಳ ಕಾಲ ನಮ್ಮ ವಿಶ್ವವಿದ್ಯಾಲಯದಲ್ಲಿ, ಅಂದರೆ ಇರುವಕ್ಕಿನಲ್ಲಿ, ಅದು ಸಿಟಿ ಅಲ್ಲ, ಶಿವಮೊಗ್ಗ ಆದರೆ ಸಿಟಿ ಇದೆ, ಇದು ಕಾಡು. ಅಲ್ಲಿ ಏನೂ ವ್ಯವಸ್ಥೆ ಇಲ್ಲ, ಕಾಫಿನೂ ಸಿಗಲ್ಲ, ಟೀನೂ ಸಿಗಲ್ಲ. ಕಾಲೇಜ್ ಬಿಟ್ಟರೆ ಮೆಸ್ಸು, ಹಾಸ್ಟೆಲ್ ಬಿಟ್ಟರೆ ಕಾಡು. ಅಷ್ಟರಲ್ಲಿ 3 ವರ್ಷಗಳ ಕಾಲ ಅವರು ಇಲ್ಲಿ ಕಲ್ತಿದ್ರು. ಕೃಷಿ ಮತ್ತು ಎಲ್ಲ ವಿಚಾರಗಳಲ್ಲಿ, ಕೀಟ, ರೋಗ, ತಳಿ ಎಲ್ಲದ್ರ ಬಗ್ಗೆ ನಾವು ವಿಚಾರಗಳನ್ನು ಕಲ್ತಿದ್ರು. ಅಲ್ಲೂ ಸಹ ಸಣ್ಣ ಸಣ್ಣ ಪ್ಲಾಟಲ್ಲಿ ಅವರು ಎಲ್ಲ ಅಭ್ಯಾಸ ಮಾಡ್ತಿದ್ರು. ಆದರೆ ಅಲ್ಲಿಯ ಅಭ್ಯಾಸನೇ ಬೇರೆ, ರೈತರ ಹೊಲಕ್ಕೆ ಬಂದಾಗ ಅಭ್ಯಾಸನೇ ಬೇರೆ ಆಗ್ತದೆ. ಅಲ್ಲೆಲ್ಲ ನಾವೆಲ್ಲ 1 ಸ್ಕ್ವೇರ್ ಮೀಟ್ರು, 2, 1 ಗುಂಟೆ ಜಾಗದಲ್ಲೆಲ್ಲ ಕಲಿಸ್ತಿದ್ವಿ. ಇಲ್ಲಿ ಒಬ್ಬೊಬ್ಬ ರೈತಂದ್ರೆ 10 ಎಕರೆ, ಇನ್ನೊಬ್ರದ್ದು 20 ಎಕರೆ, 50 ಆಕಳುಗಳು, ಕುರಿಗಳು, ಕೋಳಿಗಳು ಎಲ್ಲ ಇರ್ತದೆ. ಇಲ್ಲಿಯ ಒಂದು ಅಭ್ಯಾಸನೇ ಬೇರೆ ಆಗ್ತದೆ. ಸೊ ಅದಕ್ಕೋಸ್ಕರ 3 ವರ್ಷಗಳ ಕಾಲ ಕಲಿತ ಒಂದು ವಿದ್ಯೆಯನ್ನು ಹಳ್ಳಿಗಳಲ್ಲಿ ನಾವು ಯಾವ ರೀತಿ ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಲ್ಲದೆ ನಮ್ಮ ಮಕ್ಕಳು ಬಂದಿರೋದು ಅವರಲ್ಲಿರುವ ಅನುಭವಗಳನ್ನು ನಿಮಗೆ ಹೇಳೋಕ್ಕಲ್ಲ, ನಿಮ್ಮಲ್ಲಿರುವ ಅನುಭವಗಳನ್ನು, ತಲೆತಲಾಂತರಗಳಿಂದ ಬಂದಿರುವ ಅನುಭವಗಳನ್ನು ಕಲೀಲಿಕ್ಕೆ ಬಂದಿದ್ದಾರೆ. ವಾಸ್ತುಸ್ಥಿತಿಯಲ್ಲಿ ರೈತರ ಸ್ಥಿತಿಗತಿಗಳು ಏನಾಗಿದ್ದಾವೆ, ಹಳ್ಳಿ ಇವತ್ತು ಏನಾಗ್ತಿದೆ, ಹಳ್ಳಿ ಯಾವತ್ತು ಹೆಂಗೆ ಹುಟ್ಟು ಬಂತು, ಯಾವಾಗ ಇಲ್ಲಿಗೆ ಬಂತು, ಆಮೇಲೆ ನೆಕ್ಸ್ಟು ಯಾವ ರೀತಿ ಅಭಿವೃದ್ಧಿಯ ಪಥದಲ್ಲಿ ಹೊಂದಿದೆ ಮತ್ತು ಆರ್ಥಿಕವಾಗಿ ಯಾವ ರೀತಿ ಆಗ್ತಾಯಿದೆ ಅನ್ನುವ ಒಂದು ಅಭ್ಯಾಸ ಮಾಡಲಿಕ್ಕೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದರು. ಸುಮಾರು 4 ಅಥವಾ 5 ಹಳ್ಳಿಗಳಲ್ಲಿ ಅವರು ಅಭ್ಯಾಸವನ್ನು ಮಾಡಿದ್ದಾರೆ. ಅಭ್ಯಾಸ ಅಂದರೆ ಹೆಂಗೆ ಮಾಡಿದ್ದಾರೆ, ನಿಮ್ಮೂರಿನ ಜಮೀನು ಎಷ್ಟಿದೆ ನಿಮಗೆ ಗೊತ್ತಿಲ್ಲ, ನಮ್ಮ ಹುಡುಗರು ಬಂದ ಮೇಲೆ ಗೊತ್ತಾಗಿರೋದು. ನಿಮ್ಮೂರಲ್ಲಿ ಎಷ್ಟು ಗಂಡಸ್ರಿದೆ ಅಂತ ಗೊತ್ತಿರಲಿಲ್ಲ, ಎಷ್ಟು ಹೆಂಗಸ್ರಿದ್ದಾರೆ ಅಂತ ಗೊತ್ತಿರಲಿಲ್ಲ, ಎಷ್ಟು ಕುರಿ ಇದ್ದಾವೆ, ಕೋಳಿ ಇದ್ದಾವೆ, ಆಕಳಿದ್ದಾವೆ, ಎಮ್ಮೆ ಅಂತ ಗೊತ್ತಿರಲಿಲ್ಲ. ಈಗ ನಮ್ಮ ವಿದ್ಯಾರ್ಥಿಗಳು ಬಂದಾದ ಮೇಲೆ ನಮ್ಮ ಇನ್ಫಾರ್ಮೇಷನ್ ಸೆಂಟ್ರ್ ನೋಡಿದಾಗ ನಿಮಗೆಲ್ಲ ಗೊತ್ತಾಗುತ್ತೆ, ನಿಮ್ಮೂರಲ್ಲಿ ಎಷ್ಟು ಜಮೀನಿದೆ, ಎಷ್ಟು ಭತ್ತ ಬೆಳೀತಾರೆ, ಎಷ್ಟು ರಾಗಿ ಬೆಳೀತಾರೆ, ಎಷ್ಟು ಅಡಿಕೆ ಇದೆ ಅಂತೆಲ್ಲ ಗೊತ್ತಾಗುತ್ತೆ. ಮತ್ತು ಅಲ್ಲೆಲ್ಲ ನಾವು ಹೇಳಿದ್ವಿ, ಅಲ್ಲಿ ಪ್ರತಿಯೊಂದು ಬೆಳೆಯುವ ಬೆಳೆಗೆ ಯಾವ ರೋಗಗಳು ಬರ್ತವೆ, ಕೀಟಗಳು ಬರ್ತವೆ, ಆಮೇಲೆ ಯಾವ ರೀತಿ ಮಾರುಕಟ್ಟೆ ಮಾಡಬೇಕು, ಪ್ರತಿಯೊಂದನ್ನು ಸಹ ಹೇಳಿದ್ದಾರೆ. ಇದನ್ನೆಲ್ಲ ಸಹ ನಾವು ಹೇಳ್ಕೊಡಲ್ಲ, ಅವರೇ ಸ್ವತಃವಾಗಿ ಮಾಡಬೇಕು. ಅವ್ರು ಹೆಂಗೆ ಮಾಡ್ತಾರೆ ಅನ್ನೋದು ನಾವು ನೋಡ್ತಾ ಕೂತ್ಕೊಂಡಿರ್ತೀವಿ. ಈ ಮೇಳವನ್ನು ಸಹ ವಿದ್ಯಾರ್ಥಿಗಳೇ ಮಾಡಬೇಕು, ಇದು ಈ ಪ್ರೋಗ್ರಾಮ್ ಎಲ್ಲ ಮಾಡಬೇಕು. ಇದೆಲ್ಲ ಆದಮೇಲೆ ಅವರಿಗೆ ನಾವೇನು ಮಾಡ್ತೀವಿ, 100ಕ್ಕೆ ಇಷ್ಟು ಮಾರ್ಕ್ಸ್ ಅಂತ ಕೊಡ್ತೀವಿ. ಈಗ 5 ಗ್ರಾಮ್ಗಳ ಜನ ಹೇಳಿದ್ರು, ಭಾಳ ಹೊಗಳಿದ್ದಾರೆ, ಏನು ಗೊತ್ತಿಲ್ಲ, ಅದೇನು ಮೋಡಿ ಮಾಡಿದ್ದಾರೆ ಏನೋ ಗೊತ್ತಿಲ್ಲ ನನಗೆ, ಅಲ್ವಾ? ಆದರೆ ಹೆಣ್ಮಕ್ಳು ಸಹ ಭಾಳ ಜನ ಬಂದಿದ್ದಾರೆ, ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಏನು ಮೋಡಿ ಮಾಡಿದ್ದಾರೆ ಗೊತ್ತಿಲ್ಲ, ನಾವೊಂದು 60ರಿಂದ 70 ಕೊಡೋಣ ಅಂತಿದ್ದೀನಿ, ನೀವೆಷ್ಟು ಕೊಡಬೇಕು ಅಂತ ಹೇಳ್ರಿ. 100 ಕೊಡೋಕೆ ನಮ್ಮ ಹತ್ರ ಜಾಗ ಇಲ್ಲ, ಏನೋ 90ರ ಮೇಲೆ ಕೊಡ್ಬೋದು, ಇಲ್ಲ ಅಂದರೆ ನಾವು ನಮ್ಮ ಯೂನಿವರ್ಸಿಟಿಯಲ್ಲಿ ಭಾಳ ಕಂಜೂಸು, ನಾವು 60ರ ಮೇಲೆ ಯಾರಿಗೂ ಕೊಡಲ್ಲ ಮ್ಯಾಕ್ಸ್. ಸೊ ಆ ದೃಷ್ಟಿಯಿಂದ ನಿಮ್ಮೆಲ್ಲ ಅಭಿಪ್ರಾಯದ ಮೇರೆಗೆ 90 ಆದಮೇಲೆ ಕೊಡೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಇದು ಅವರ ಅನುಭವ, ನಿಮ್ಮ ಅನುಭವ, ಅವರ ವಿಜ್ಞಾನ ತಮ್ಮ ಜ್ಞಾನ ಸೇರಿ ಉತ್ತಮ ಮಟ್ಟಕ್ಕೆ ಇವತ್ತು ಕೃಷಿ ಹೋಗಿದೆ. ಕೃಷಿ ಭಾಳಷ್ಟು ಎತ್ತರಕ್ಕೆ ಬೆಳೆದಿದೆ. ಇದೆಷ್ಟು ಸಂಶೋಧನೆ ಮಾಡಿದರೂ ಕಡಿಮೆನೇ. ನಾವು ಎಷ್ಟು ಬಗಿತೀವೋ ಅಷ್ಟು ಬರ್ತಾನೆ ಇರುತ್ತೆ, ಎಷ್ಟು ಓದಿದರೂ ಇನ್ನೂ ಓದಬೇಕು ಅಂತಾರೆ. ಮೆಡಿಕಲ್ ವಿಜ್ಞಾನಗಳಿಗಿಂತ ಬೇರೆ ವಿಜ್ಞಾನಗಳಿಗಿಂತ ಕೃಷಿ ವಿಜ್ಞಾನ ಭಾಳಷ್ಟು ದೊಡ್ಡದು. ಯಾಕೆಂದರೆ 10,000 ವರ್ಷಗಳ ಇತಿಹಾಸ ಇದಿದೆ. ಅದನ್ನೆಲ್ಲ ಕಲಿಬೇಕು ಅಂದರೆ ಒಂದು 5-6 ಜನ್ಮ ಬೇಕಾಗ್ತದೆ. ಇದನ್ನು ಒಂದೇ ಜನ್ಮದಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಸಹ ನಮ್ಮ ವಿದ್ಯಾರ್ಥಿಗಳು ಸ್ವಲ್ಪ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ತಾವೆಲ್ಲ ಕೈ ಜೋಡಿಸಿದ್ದೀರ. ಎರಡನೇದಾಗಿ, ನೀವು ನಮ್ಮ ಮಕ್ಕಳನ್ನು ನಿಮ್ಮ ಹೊಲ ಗದ್ದೆಗಳಿಗೆ ಕರ್ಕೊಂಡೋಗಿದ್ರಾ? ಅವ್ರು ಬಂದಿದ್ರಾ? ಭತ್ತ ಕೊಯ್ದ್ರಾ? ಕೊಯ್ದಿಲ್ಲ, ಎಲ್ಲ ಮಿಷಿನಲ್ಲಿ ಕೊಯ್ದ್ರಿ ನೀವು. ಆ ಅಡಿಕೆ ತೋಟಕ್ಕೆ ಬಂದಿದ್ರಾ? ಮಣ್ಣು ಪರೀಕ್ಷೆ ಮಾಡಿದ್ರಾ? ಅಡಿಕೆ ಸುಲಿದ್ರಾ? ಬೇಯಿಸಿದ್ರಾ? ಏನು ಮಾಡಿಲ್ಲ. ಮತ್ತೆ ಹೆಂಗೆ ಮಾರ್ಕ್ಸ್ ಕೊಡೋದು ನಾನು? ಬರೀ ಏನು ಮಾಡಿದ್ ಗೊತ್ತಾ, ಹೆಣ್ಮಕ್ಳಿಗೆಲ್ಲ ಆಟ ಆಡಿಸಿದ್ದಾರೆ, ಬೇಕ್ರಿ ಮಾಡಿದ್ದಾರೆ, ಅಣಬೆ ಮಾಡಿಸಿದ್ದಾರೆ, ಜೇನುತುಪ್ಪ ಏನೋ ಕಲಿಸಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಜೋಳ ಮುರಿಯೋಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕು ನೀವು ಅವ್ರಿಗೆಲ್ಲ. ಗೋಂಜೋಳ ಮುರಿಯೋಕ್ಕೆ, ಅದನ್ನು ಇದು ತೆನೆ ಬಿಡ್ಸೋಕ್ಕೆ ಎಲ್ಲ ಅವಾಗ ಮಾತ್ರ ಅವ್ರಿಗೆ ನೀವು ಅವರಿಗೆ ಪಾಠ ಮಾಡ್ದಂಗೆ ಆಗ್ತದೆ. ಸುಮ್ಮನೆ ನೀವು ದೀಪಾವಳಿ ಹಬ್ಬದಾಗೆ ಬರೀ ಹೋಳಿಗೆ ಹಾಕೋದು, ಆಮೇಲೆ ಅದನ್ನು ಎಂಥ ಹಬ್ಬದಲ್ಲಿ, ಹುಣ್ಣಿಮೆ ಹಬ್ಬದಲ್ಲೆಲ್ಲ ಬರೀ ಹೋಳಿಗೆ ತಿಂಡಿ ಇದ್ರಾಗೆ ಮಾಡಿದ್ದೀರಿ ಅಂತ ಅನ್ಸುತ್ತೆ ನನಗೇನ ಹೆಣ್ಮಕ್ಳೆಲ್ಲ. ಯಾಕೆ ಅಂತೇಳಿದ್ರೆ ಇವತ್ತು ಹಳ್ಳಿಗಳಲ್ಲಿ ಅವ್ರ ಮಕ್ಕಳನ್ನೆಲ್ಲ ಎಲ್ಲ ಬೇರೆ ಕಡೆ ಬಿಟ್ಟಿದ್ದಾರೆ. ನಮ್ಮ ಮಕ್ಕಳು ಬಂದ ಭಾಳ ಖುಷಿಯಾಗ್ಬಿಡುತ್ತೆ ಅವ್ರಿಗೆ, ಅಲ್ವೇನ್ರಿ? ಆವಾಗೇನಾದ್ರು ನಮ್ಮ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಂಡ್ರು.
ನಾಳೆ ದಿವಸ ನಮ್ಮ ಮಕ್ಕಳು ಪ್ಯಾಕ್ ಮಾಡ್ತಾರೆ. ನೀವು ನಮ್ಮ ಮಕ್ಕಳನ್ನ ನಿಮ್ಮೂರಲ್ಲಿ ಇಟ್ಕೊತೀರೋ ನಮಗೆ ಕಳಿಸ್ತೀರೋ ಯೋಚನೆ ಮಾಡಬೇಕು. ಏನು ಮಾಡ್ತೀರಾ? ಇಲ್ಲೇ ಇಟ್ಕೊಂತೀರಾ? ಹೆಂಗೆ ಇಟ್ಕೊತೀರಾ? ಹುಡುಗರಾದರೆ ಹುಡುಗಿಯರು ಕೊಡಬೇಕು, ಹುಡುಗಿಯರಾದರೆ ಹುಡುಗರನ್ನ ಕೊಡಬೇಕು. ಇಬ್ಬರು ನಿಮ್ಮ ಹತ್ರ ಇಲ್ಲ, ಹೆಂಗೆ ಇಟ್ಕೋತೀರಾ? ಸೊ ಏನಂದರೆ ಅಷ್ಟೊಂದು ಅವಿನಾಭಾವ ಸಂಬಂಧ ನಮ್ಮ ವಿದ್ಯಾರ್ಥಿಗಳು ಹಳ್ಳಿಯ ಜೊತೆಗೆ ಹೊಂದ್ಕೊಂಡಿದ್ದಾರೆ. ಮುಂದೆ ಅವರು ವಿಜ್ಞಾನಿಗಳಾಗ್ಬೋದು, ಉತ್ತಮ ಬ್ಯಾಂಕ್ ಅಧಿಕಾರಿಗಳಾಗ್ಬೋದು, ಕೃಷಿ ಅಧಿಕಾರಿಗಳಾಗಬೇಕು. ಆಗ ಅವರು ಸಹ ನಿಮ್ಮನ್ನು ಅದೇ ಪೂಜ್ಯ ಭಾವನೆಯಿಂದ ನೋಡ್ಕೊಳ್ಳೋವಂಥ ಸ್ಥಿತಿ ನಿರ್ಮಾಣ ಆಗ್ತದೆ. ನಮ್ಮ ಕೃಷಿ ವಿಜ್ಞಾನಿಗಳಾಗಲಿ, ಕೃಷಿ ವಿದ್ಯಾರ್ಥಿಗಳಾಗಲಿ, ಯಾರೇ ಎಷ್ಟೇ ಎತ್ತರಕ್ಕೆ ಇರಲಿ, ಯಾರಾದರೂ ರೈತರು ಬಂದರೆ ಪೂಜ್ಯ ಭಾವನೆ ಕರೆದು ಕೂರಿಸಿ ಕಾಫಿ ಕೊಟ್ಟು ನಾವು ಮಾತಾಡಿಸ್ತೀವಿ. ಬೇರೆ ರಂಗಲ್ಲ ನಾವು. ಪ್ರತಿಯೊಬ್ಬ ಅಧಿಕಾರಿಗಳು ಅಷ್ಟೇ ಭಾಳ ಸಂಯಮನದಿಂದ ನಾವೆಲ್ಲ ಮಾಡ್ತೀವಿ. ಅದಕ್ಕೆ ಯಾಕೆ ಕಾರಣ ಅಂದರೆ ನಮಗೆ ರೈತರ ಕಾರಣ. ಯಾಕೆಂದರೆ ಅವರು ರಾವೆನಲ್ಲಿ ನಮಗೆ ಆ ಥರ ಪಾಠ ಮಾಡಿರ್ತಾರೆ, ಆ ಥರ ಒಂದು ಸಂಸ್ಕಾರವನ್ನು ಕಲಿಸಿರ್ತಾರೆ. ಅದು ನಮ್ಮ ರಾವೆ ಪ್ರೋಗ್ರಾಮಲ್ಲಿ ಆಗೋದ್ರಿಂದ ಇದು ಒಂದು ಉತ್ತಮವಾದ ಕೃಷಿ ಅಧ್ಯಯನ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸುಮಾರು 72 ವಿಶ್ವವಿದ್ಯಾಲಯಗಳು ಇದೇ ಇರುತ್ತೆ. ನಿನ್ನೆ ತಾನೇ ನಾನು ಹಾಸನ ಜಿಲ್ಲೆ ಹಳೆಬೀಡಿನಲ್ಲಿ ಇದೇ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲೂ ಸಹ ರೈತರು ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮತ್ತು ಅವರಲ್ಲೂ ಸಹ ಅವರ ಕೆಲವೊಂದು ಜ್ಞಾನಗಳನ್ನು ಅಭಿವೃದ್ಧಿ ಮಾಡ್ಕೊಂಡು ಇಲ್ಲಿ 160 ಮಳಿಗೆ ಇದ್ದರಿಂದ ಒಂದೇ ಸೂರಿನಡಿಯಲ್ಲಿ ನಿಮಗೆಲ್ಲ ಜ್ಞಾನ ಸಿಗುತ್ತೆ. ನಿಮಗೆ ಏನು ಬೇಕೋ ಅದನ್ನು ತೆಗೆದುಕೊಳ್ಬೇಕು ಅಂತ ನನ್ನ ಆಸೆ. ಮುಖ್ಯವಾಗಿ ಇಲ್ಲಿ ಹೆಣ್ಮಕ್ಳು ಭಾಳಷ್ಟು ಜನ ಬಂದಿದ್ದೀರ. ಕೃಷಿನಲ್ಲಿ 80% ಕೆಲಸ ಮಾಡೋರು ಯಾರು? ಗಂಡಸರು ಹೆಂಗಸರು? ಹಾಲು ಕರೆಯೋರು ಯಾರು? ಹುಲ್ಲು ಹಾಕೋರು ಯಾರು? ಬ್ಯಾಂಕಿಗೆ ಹೋಗಿ ದುಡ್ಡು ಬಿಡಿಸ್ಕೊಂಬರೋರು ಯಾರು? ಹೆಣ್ಮಕ್ಳಲ್ಲ, ಗಂಡಸ್ರು. ಸೊ ಅದಕ್ಕೋಸ್ಕರ ಎರಡೂ ಬೇಕು. ಆ ದೃಷ್ಟಿಯಿಂದ ಕೃಷಿಯಲ್ಲಿ ನಾವು ಮಹಿಳೆಯರ ಪಾತ್ರವನ್ನು ಹೆಚ್ಚಾಗಿ ಗುರುತಿಸ್ತೇವೆ. ಡಿಸೆಂಬರ್ 4ರಂದು ಕೃಷಿಯಲ್ಲಿ ಮಹಿಳೆಯರ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ಯಾಕೆಂದರೆ ನನಗೆ ಗೊತ್ತಿರೋಂಗೆ ಗಂಡಸರು ಯಾರು ಕಳೆ ತೆಗೆದಿಲ್ಲ, ಎಡೆಗುಂಟ ಹೊಡೆದಿರ್ಬೋದು, ಕಳೆ ತೆಗೆಯೋರು ಯಾವಾಗಲೂ ಹೆಂಗಸ್ರೇ, ಗಂಡಸ್ರಿಗೆ ಕುತ್ಕೊಳಕ್ಕೆ ಬರಲ್ಲ ಈಗ. ಸೊ ಆ ದೃಷ್ಟಿಯಿಂದ ಮಹಿಳೆಯರ ಪಾತ್ರ ಭಾಳ ದೊಡ್ಡದಿದೆ. ಎಲ್ಲ ಕೆಲಸಗಳನ್ನು ಅವರು ಮಾಡ್ತಾರೆ. ಅದಕ್ಕೋಸ್ಕರ ನಾವು ಮಹಿಳೆಯರನ್ನು ಎಸ್ಪೆಷಲಿ ಕೃಷಿಯಲ್ಲಿ ನಾವು ಭಾಳಷ್ಟು ಗೌರವಿಸ್ತೇವೆ. ಈಗ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರೋದಾದರೆ ನಾವು BSc ಕೃಷಿ, BSc ತೋಟಗಾರಿಕೆ, BSc ಅರಣ್ಯ ಪದವಿಯನ್ನು ನಾವು ನೀಡ್ತಾ ಇದ್ದೇವೆ. ಸುಮಾರು 26 ಸ್ನಾತಕೋತ್ತರ MSc ಪ್ರೋಗ್ರಾಮನ್ನು ಮಾಡ್ತಾಯಿದ್ದೀವಿ. 7 PhD ಪದವಿಗಳನ್ನು ಮಾಡ್ತೀವಿ, ಡಿಪ್ಲೊಮಾ ಮಾಡ್ತೀವಿ, ಸರ್ಟಿಫಿಕೇಟ್ ಕೋರ್ಸ್ ಮಾಡ್ತೀವಿ. ಮತ್ತು ರೈತರಿಗೆ ಪ್ರತಿನಿತ್ಯ ತರಬೇತಿಗಳನ್ನು ಮಾಡ್ತೀವಿ. ಸುಮಾರು ಒಂದು ವಾರಕ್ಕೆ 500 ರೈತರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ತಾರೆ, ತರಬೇತಿಯನ್ನು ತೆಗೆದುಕೊಳ್ತಾರೆ. ಆಮೇಲೆ ಅವರ ಹೊಲಕ್ಕೆ ನಾವು ಹೋಗ್ತೀವಿ, ಅವರ ಜ್ಞಾನವನ್ನು ಸಹ ಮಾಡ್ತೀವಿ, ಎಲ್ಲ ವಿಚಾರಗಳನ್ನು ನಾವು ಯೋಚನೆ ಮಾಡ್ತೀವಿ. ಈಗ ನಿಮಗೆ ಗೊತ್ತಾಯಿತು, ಈಗ ನಮ್ಮ ನಿಮ್ಮ ಬಾಂಧವ್ಯ ನಮ್ಮ ಮಕ್ಕಳ ಮೂಲಕ ಹೆಚ್ಚಾಗಿದೆ. ನೀವು ನಮ್ಮ ವಿಶ್ವವಿದ್ಯಾಲಯಕ್ಕೆ ನೀವು ಯಾವತ್ತಾರು ಬರ್ಬೋದು. ಯಾಕೆಂತೇಳಿದರೆ ನಾವು ಬೀಜವನ್ನು ಉತ್ಪಾದನೆ ಮಾಡ್ತೀವಿ. ಸುಮಾರು 7,500 ಕ್ವಿಂಟಾಲ್ ಬೀಜವನ್ನು, ಇಲ್ಲೆಲ್ಲ ಹೋದ್ರಲ್ಲ ಬೀಜಾಧಿಕಾರಿಗಳು ಇಲ್ಲಿದ್ದಾರೆ, ಎಲ್ಲ ಬೀಜಗಳನ್ನು ಸುಮಾರು 14 ಲಕ್ಷ ಗಿಡಗಳನ್ನು ಮಾಡ್ತೀವಿ. ನಮ್ಮದು 7 ಜಿಲ್ಲೆಗಳಲ್ಲಿ ವ್ಯಾಪ್ತಿ ಇರುವಂಥ ವಿಶ್ವವಿದ್ಯಾಲಯ. ಸುಮಾರು 2,500 kg ತುಪ್ಪ, ಜೇನುತುಪ್ಪ ಉತ್ಪಾದನೆ ಮಾಡ್ತೀವಿ. ಸುಮಾರು 300 ಟನ್ನು ಜೈವಿಕ ಗೊಬ್ಬರ, ನಿಮಗೆಲ್ಲ ಹೇಳ್ಕೊಟ್ಟಿರಬೇಕು, ಜೈವಿಕ ಗೊಬ್ಬರಗಳನ್ನು ಉತ್ಪಾದನೆ ಮಾಡಿ ನಾವು ರೈತರಿಗೆ ಕೊಡ್ತೇವೆ. ಇವೆಲ್ಲ ಆದಮೇಲೆ ನಾವು ತರಬೇತಿಗಳನ್ನು ಕೊಡ್ತೇವೆ ಮತ್ತು ರೈತರ ಹೊಲಗಳಿಗೆ ಭೇಟಿ ಇರ್ತೇವೆ. ವರ್ಷಕ್ಕೆ ಸುಮಾರು 3 ಲಕ್ಷ ರೈತರಿಗೆ ನಾವು ಇಂಡೈರೆಕ್ಟಾಗಿ ತಲುಪ್ತೇವೆ. ಇದೇ ಕೃಷಿ ಮೇಳದಲ್ಲಿ ಸುಮಾರು 10,000ಕ್ಕಿಂತ ಹೆಚ್ಚಿನ ರೈತರಿಗೆ ನಾವು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ತಲುಪಿದ್ದೇವೆ. ಇದಕ್ಕೆಲ್ಲ ಸಹಕಾರ ತಮ್ಮಿಂದ ಆಗಿದೆ ಅಂತ ಹೇಳ್ತಾ, ಇದೇ ರೀತಿಯ ಪ್ರೋತ್ಸಾಹವನ್ನು ತಾವೆಲ್ಲ ಮುಂದೆ ನಮ್ಮ ಮಕ್ಕಳಿಗೆ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಡಬೇಕು. ನಾವು ಪ್ರತಿ ವರ್ಷ ನಮ್ಮ ಕೃಷಿ ಮೇಳವನ್ನು ಶಿವಮೊಗ್ಗದಲ್ಲಿ ಮತ್ತು ಇರುವಕ್ಕಿ ಆವರಣದಲ್ಲಿ ನಡೆಸ್ತಾ ಇರ್ತೀವಿ. ತಾವೆಲ್ಲ ಖಂಡಿತವಾಗಿ ಭಾಗವಹಿಸಬೇಕು. ತಮಗೆ ಯಾವುದಾದರೂ ತಾಂತ್ರಿಕವಾದ ಮಾಹಿತಿ ಬೇಕಾದರೆ ನೀವು ನಮ್ಮ ಅರುಣ್ ಕುಮಾರ್ ಇದ್ದಾರೆ ಮತ್ತು ನಮ್ಮ ಎಲ್ಲ ವಿಜ್ಞಾನಿಗಳಿದ್ದಾರೆ, ಅವರೆಲ್ಲನೂ ನೀವು ಸಂಪರ್ಕ ಮಾಡ್ಬೋದು. ಇದಕ್ಕೆ ಕೈ ಜೋಡಿಸಿ ಭಾಳಷ್ಟು ಹಿಂದಿನ ಕೈಗಳಿವೆ. ನಮ್ಮ ಡೀನ್ರಾಗಿರ್ಬೋದು, special officer doctor Arun Kumar, doctor Shashikala ಮತ್ತು ಎಲ್ಲ ನನ್ನ ವಿಜ್ಞಾನಿ ಮಿತ್ರರು ಇಲ್ಲಿ ಪ್ರತಿ ವರ್ಷ ಪ್ರತಿ ದಿವಸ ಬಂದು ಇಲ್ಲೆಲ್ಲ ತಮಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಇದೇ ರೀತಿಯ ಪ್ರೋತ್ಸಾಹ ಮುಂದುವರಲಿ ಅಂತ ಆಶಿಸ್ತಾ, ನಮ್ಮ ಮಕ್ಕಳಿಗೂ ಒಳ್ಳೆಯದಾಗಲಿ. ನಿಮ್ಮ ನೆಲವಾಗ್ಲು ಗ್ರಾಮದಲ್ಲಿ ನಾನು ಸುಮಾರು 30 ವರ್ಷಗಳಿಂದ ವಿಶ್ವವಿದ್ಯಾಲಯ ಇದ್ದೇನೆ. ಈ ಥರ ಕಾರ್ಯಕ್ರಮವನ್ನು ನಾನು ನೋಡಿರಲಿಲ್ಲ. ಇದೇ ಮುಖ್ಯವಾಗಿ ಮೊದಲನೇ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ 160 ಸ್ಟಾಲೇ ಹಾಕಿಲ್ಲ ನಾವು, 10,000 ಜನ ಬಂದೇ ಇಲ್ಲ. ಎಷ್ಟು ಹೋರಿಗಳನ್ನಂತೂ ನಾನು ನೋಡೇ ಇರಲಿಲ್ಲ. ಇದು ಈ ಥರ ಕಾರ್ಯಕ್ರಮಗಳನ್ನು ಮತ್ತು ICಗಳನ್ನು ಮಾಡಿದಾಗ ಜಾತ್ರೆ ಮಾಡಿದಾಗ ಮಾಡಿಬಿಟ್ವಿ ಅಲ್ವಾ, ಹೋರಿ ಮೇಲೆಲ್ಲ ಹೋಗಾಡ್ಬಿಟ್ವಿ ನಾವೆಲ್ಲ. ಸೊ 5 ವಿಲೇಜೆಲ್ಲ ಆ ಥರ ಮಾಡಿದ್ವಿ. ಅದಕ್ಕೋಸ್ಕರ ತಮ್ಮ ಸಹಕಾರ ಭಾಳಷ್ಟು ಹೆಚ್ಚಾಗಿತ್ತು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ.